ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ಎಲ್ಲರಿಗೂ ಒಳ್ಳೆಯದಾಗಲಿ, ನನಗೂ ಒಳ್ಳೆಯದಾಗಲಿ ತಂದೆ. ಸ್ನೇಹಿತರೆ, ರಾಯರ ಮಠದಲ್ಲಿ ಅಥವಾ ಮಂತ್ರಾಲಯದಲ್ಲಿ ಈ ಥರ ಮಂತ್ರಾಕ್ಷತೆಯನ್ನು ಕೊಟ್ಟಾಗ ನಾವು ಬಾಯಲ್ಲಿ ಹಾಕ್ಕೊಂಡು ತಿಂದರೆ ನಮ್ಮಲ್ಲಿರ್ತಕ್ಕಂಥ ಯಾವುದೇ ಕಾಯಿಲೆ ಆಗಲಿ ಏನೇ ಆಗಲಿ ಸುಟ್ಟು ಭಸ್ಮವಾಗುತ್ತೆ. ಸ್ವಲ್ಪ ಜನನ ನೋಡಿದ್ದೀನಿ ಸ್ನೇಹಿತರೆ, ಅಲ್ಲಿರ್ತಕ್ಕಂಥ ಅರ್ಚಕರ ಹತ್ರ ಮಂತ್ರಾಕ್ಷತೆಯನ್ನು ಇಸ್ಕೊಂಡು ಬಂದು ಹೊರಗಡೆ ಬಂದು ಕಾಂಪೌಂಡ್ ಮೇಲೆ ಬೀಸಾಕ್ತೀರಾ ಅಥವಾ ಮನೆ ಜೇಬಲ್ಲಿ ಹಾಕ್ಕೊಂಡೋಗಿ ಮನೇಲಿ ಮಡಿ ಬಟ್ಟೆಲಿ ಹಂಗೆ ಇಟ್ಬಿಡ್ತೀರಾ. ದಯವಿಟ್ಟು ಈ ಥರ ತಪ್ಪು ಕೆಲಸವನ್ನು ಮಾಡೋಕ್ಕೆ ಹೋಗಬೇಡಿ. ಇದ್ರ ಪವರ್ ಏನು ಗೊತ್ತಾ ಸ್ನೇಹಿತರೆ, ಮಂತ್ರಾಕ್ಷತೆ ಇದು. ಈ ಮಂತ್ರಾಕ್ಷತೆಯನ್ನು ಬೃಂದಾವನದ ಹತ್ರ ಇಟ್ಟಾಗ ರಾಯರ ಕಣ್ಣಿನ ದೃಷ್ಟಿ, ಅವರ ಆಶೀರ್ವಾದ ಈ ಮಂತ್ರಾಕ್ಷತೆ ಮೇಲೆ ಬಿದ್ದಿರುತ್ತೆ. ರಾಯರೇ ಬಂದು ಕೊಡೋಕ್ಕಾಗ್ಲಾರ್ದಕ್ಕೋಸ್ಕರ ಅಲ್ಲಿರ್ತಕ್ಕಂಥ ಅರ್ಚಕರು ನಮಗೆ ಮಂತ್ರಾಕ್ಷತೆ ಕೊಡ್ತಾ ಇರ್ತಾರೆ. ಸಾಧ್ಯವಾದರೆ ಒಂದು ನಾಲ್ಕು ಕಾಳು ತಲೆ ಮೇಲೆ ಹಾಕ್ಕೊಂಡು ಇನ್ನೊಂದು ನಾಲ್ಕು ಕಾಳು ಬಾಯಲ್ಲಿ ಹಾಕ್ಕೊಂಡು ತಿಂದರೆ ಆರೋಗ್ಯವಾಗಿ ಕ್ಷೇಮವಾಗಿರ್ತೀರ. ರಾಯರನ್ನ ನಂಬಿ ನಡೆದರು ಲಕ್ಷಾಂತರ ಜನರು, ಕೋಟ್ಯಾಂತರ ಜನರು ಬದುಕನ್ನೇ ಚೇಂಜ್ ಮಾಡಿದಂಥ ಗುರುಗಳು. ರಾಯರೇ ದೇವರು. ದೇವರು ದೇವರಿಗೋಸ್ಕರ ಇವತ್ತಿಗೂ ಜೀವಂತವಾಗಿ ಬೃಂದಾವನದಲ್ಲಿ ರಾಯರಿದ್ದಾರೆ. ರಾಯರನ್ನ ನಂಬಿ ನಡೆದರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇದೇ ಥರ ರಾಯರ ಬಗ್ಗೆ ಮೆಸೇಜ್ ಕೊಡ್ತಾ ಇರ್ತೀನಿ, ರಾಯರ ಬಗ್ಗೆ ತಿಳಿಸ್ಕೊಡ್ತಾ ಇರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ರಾಯರಿದ್ದಾರೆ.